ಇದೀಗ ವಿ ಸೀತಾರಾಮಯ್ಯ ನುಡಿ ಗೌರವ ಸಮರ್ಪಣೆ ಡಾಕ್ಟರ್ ನರಹಳ್ಳಿ ಬಾಲಸುಬ್ರಹ್ಮಣ್ಯ ಇವರಿಂದ.
ಈ ಕಾರ್ಯಕ್ರಮಕ್ಕೆ ನಮಗೆ ಸಹಾಯ ನೀಡಿ ಬೆಂಬಲಿಸಿದವರು VC ಸಂಪದ ಅವರು, ಶ್ರೀ MV Satyanarayan ಮತ್ತು MV Venkatesh ಮೂರ್ತಿ ಅವರು VC ಅವರ ಕಣ್ಣು ಮಾತ್ರ ಆಗಿರಲಿಲ್ಲ, ಅವರ ಲೇಖನಿ ಕೂಡ ಆಗಿದ್ದರು. ಇವತ್ತು VC ಅವರ ಬರಹಗಳೆಲ್ಲವೂ ಕೂಡ ಎಲ್ಲ ಜನಮಾನಸಕ್ಕೆ ತಲುಪೋದಕ್ಕೆ ಅವರೆಷ್ಟು ಕೆಲಸ ಮಾಡಿದ್ದಾರೆ ಅಂದರೆ, ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ VC ಅವರು ಸುಮಾರು 10,000 ಪುಟಗಳ ಸಾಹಿತ್ಯವನ್ನು ರಚಿಸಿದ್ದಾರೆ. ಕೇವಲ ಕಾವ್ಯ, ನಾಟಕ ಅಷ್ಟೇ ಅಲ್ಲದೆ ಅನುವಾದ ಮತ್ತು ಲೋಕ ಸಮೀಕ್ಷೆ, ವಿಮರ್ಶೆಯಂಥ ಅನೇಕ ಕೃತಿಗಳನ್ನು ಪ್ರಕಟಿಸಿದ್ದಾರೆ. ಈ VC ಸಂಪದ ಬೆಂಗಳೂರಿನಲ್ಲಿ ಸಾಕಷ್ಟು ವರ್ಷಗಳಿಂದ ಕೆಲಸ ಮಾಡ್ತಾ ಇದೆ. ಅದರಲ್ಲಿ ಕೇವಲ ಪುಸ್ತಕ ಪ್ರಕಟಣೆ ಮಾತ್ರ ಅಲ್ಲ, ಅನೇಕ ವಿಚಾರ ಸಂಕಿರಣಗಳನ್ನು, ಕಾರ್ಯಶಿಬಿರಗಳನ್ನ ಕೂಡ ನಡೆಸ್ಕೊಂಡು ಬಂದಿದೆ. ಅದ್ರ ಜೊತೆಗೆ ಪ್ರತಿ ವರ್ಷ ಕೆಲವರಿಗೆ ಈ ಪ್ರತಿಭಾ ಸಂಪನ್ನರು ಅಂತ ಅವರು 10,000 ರೂಪಾಯಿಗಳ ನಗದನ್ನು ಕೊಟ್ಟು ಅವರ ಇರುವರಿಗೆ ಕೂಡ ಕಾರ್ಯಕ್ರಮಗಳನ್ನು ಏರ್ಪಡಿಸಿ ಕಾರ್ಯಕ್ರಮವನ್ನು ರೂಪಿಸುವಂಥ ಕೆಲಸವನ್ನು VC ಸಂಪದ ಮಾಡ್ತಾ ಇದೆ. ಇದುವರೆ ತನಕ 103 ಜನಕ್ಕೆ, 102 ಜನಕ್ಕೆ ಈ ರೀತಿಯ ಗೌರವವನ್ನು ನೀಡಿದೆ. ಇವತ್ತು ಅವರ ಅಪೇಕ್ಷೆಯ ಮೇರೆಗೆ ಮತ್ತು ಇದೊಂದು ಆಶ್ಚರ್ಯಕರವಾದಂಥ ಸಂಗತಿಯೊಂದಿಗೆ VC ಅವರ ಆಶೀರ್ವಾದ ಅವರಿಗೆ ಈಗಾಗಲೇ ಸಿಕ್ಕಿದೆ. ಆದರೆ VC ಸಂಪದದ ಮೂಲಕ ಅವರಿಗೆ ಗೌರವ ಸಲ್ಲಿಸಬೇಕು ಅಂತ ಡಾಕ್ಟರ್ ನರಹಳ್ಳಿ ಬಾಲಸುಬ್ರಹ್ಮಣ್ಯಂ ಅವರಿಗೆ 10,000 ರೂಪಾಯಿಗಳ ಪುರಸ್ಕಾರದೊಂದಿಗೆ VC ನುಡಿ ಸನ್ಮಾನವನ್ನು ಅವರು ಅರ್ಪಿಸ್ತಾ ಇದ್ದಾರೆ. ದಯವಿಟ್ಟು ಅವರು ಸ್ವೀಕರಿಸಬೇಕು ಅಂತ ಕೋರ್ಕೊಳ್ತಾ ಇದ್ದೀನಿ. ಕನ್ನಡ ವಿಭಾಗ ಮತ್ತು ಈ ಕಾಲೇಜಿನ ಅಧ್ಯಕ್ಷರು ಈ VC ನುಡಿ ಗೌರವವನ್ನು ಅವರಿಗೆ ಸಲ್ಲಿಸಬೇಕು ಅಂತ ನಾನು ಕೋರ್ಕೊಳ್ತಾ ಇದ್ದೀನಿ. MV Venkatesh ಮೂರ್ತಿಯವರು ಹೇಳಿರುವಂಥ ಈ ಮಾತುಗಳನ್ನು ನಾನು ನಿಮ್ಮ ಮುಂದೆ ಹಂಚ್ಕೊಳ್ತಾ ಇದ್ದೀನಿ. ಮಾನ್ಯರೇ ನಮಸ್ಕಾರ. ಹಲವು ದಶಕಗಳ ತಮ್ಮ ಅನನ್ಯ ಸಾಹಿತ್ಯ ಸಾಧನೆಯು ನಮ್ಮ ನಾಡು ನುಡಿ ಸಂಸ್ಕೃತಿಯ ಶ್ರೀಮಂತಿಕೆಯನ್ನು ಹೆಚ್ಚಿಸಿದೆ. ಅದಕ್ಕಾಗಿ ತಮಗೆ ಹೃತ್ಪೂರ್ವಕವಾದಂಥ ಕೃತಜ್ಞತೆಗಳು. ದಯವಿಟ್ಟು ಹಿರಿಯರಾದ VC ಅವರ ಸಂಸ್ಮರಣೆಯಲ್ಲಿನ ಈ ಸಾಂಕೇತಿಕ ಕಿರುಕಾಣಿಕೆಯನ್ನು ತಾವು ಒಪ್ಪಿಸಿಕೊಂಡು ಸ್ವೀಕರಿಸಬೇಕೆಂದು ವಿನಯಪೂರ್ವಕವಾಗಿ ವಿನಂತಿಸುತ್ತೇವೆ. ತಮ್ಮ ಸಾಧನೆ ಹೀಗೆಯೇ ಮುಂದುವರಿಯಲೆಂದು ಆಶಿಸುತ್ತೇನೆ. ಇಂತಿ ಗೌರವಪೂರ್ವಕವಾಗಿ ತಮ್ಮ ವಿಶ್ವಾಸಿ MV Venkatesh ಮೂರ್ತಿ, ಸಂಚಾಲಕರು, VC ಸಂಪದ, ಬೆಂಗಳೂರು.
ದಯವಿಟ್ಟು ಆಡಳಿತ ಮಂಡಳಿಯ ಗೌರವಾನ್ವಿತ ಸದಸ್ಯರು ವೇದಿಕೆ ಆಗಮಿಸಬೇಕು ಅಂತೇಳಿ ವಿನಂತಿ ಮಾಡ್ತಾ ಇದ್ದೇನೆ.
ವಿ ಸೀತಾರಾಮಯ್ಯ ನುಡಿ ಗೌರವವನ್ನು ಸ್ವೀಕರಿಸಿದ ಡಾಕ್ಟರ್ ನರಹಳ್ಳಿ ಬಾಲಸುಬ್ರಹ್ಮಣ್ಯ ಅವರಿಗೆ ಧನ್ಯವಾದಗಳು. ಇದೇ ಸಂದರ್ಭದಲ್ಲಿ SDM ಪದವಿ ಕಾಲೇಜಿನ ಕನ್ನಡ ವಿಭಾಗ ಡಾಕ್ಟರ್ ನರಹಳ್ಳಿ ಬಾಲಸುಬ್ರಹ್ಮಣ್ಯಂ ಮತ್ತು ರಜನಿ ಮೇಡಮ್ ಅವರನ್ನು ಸನ್ಮಾನಿಸುವುದಕ್ಕೆ ಇಷ್ಟಪಟ್ಟಿದೆ. ದಯವಿಟ್ಟು ರಜನಿ ಮೇಡಮ್ ಅವರು ಒಮ್ಮೆ ವೇದಿಕೆಗೆ ಬಂದು ನಮ್ಮ ಈ ಪ್ರೀತಿಯ ಗೌರವವನ್ನು ಸ್ವೀಕರಿಸಬೇಕು ಅಂತೇಳಿ ವಿನಂತಿ ಮಾಡ್ತೇವೆ. ಸತಿಪತಿಗಳೊಂದಾದ ಭಕ್ತಿ ಹಿತವಪ್ಪುದು ಶಿವನಿಗೆ ಎಂಬಂತಹ ಮಾತಿದೆ. ಡಾಕ್ಟರ್ ನರಹಳ್ಳಿ ಬಾಲಸುಬ್ರಹ್ಮಣ್ಯ ಸರ್ ಅವರು ರಜನಿ ಮೇಡಮ್ ಅವ್ರ ಜೊತೆ ಬಂದಿರೋದು ನಮಗೆ ತುಂಬ ಸಂತೋಷವನ್ನ ತಂದಿದೆ. ನಮ್ಮ ಹೊನ್ನಾವರ ಹಲವು ವಿಶೇಷಗಳಿಗೆ ಪ್ರಸಿದ್ಧಿ. ಇಲ್ಲಿನ ಜಾಜಿ ಹೂವಿರಬಹುದು, ಇಲ್ಲಿನ ವೀಳ್ಯದೆಲೆ ಇರಬಹುದು, ಇಲ್ಲಿ ವಿಶೇಷವಾಗಿ ಕೊಂಕಣಿಗರ ಮನೆಗಳಲ್ಲಿ ತಯಾರಾಗುವಂಥ ಚಕ್ಕಲಿ ಮೂರುಕಿರಬಹುದು, ಯಕ್ಷಗಾನ ಇರಬಹುದು, ಎಲ್ಲವೂ ರಜನಿ ಮೇಡಮ್ ಅವರಿಗೆ ಇಷ್ಟ. ಪ್ರವಾಸವನ್ನು ಅವರು ತುಂಬ ಇಷ್ಟಪಡುತ್ತಾರೆ. ಅವರು ಆಗ್ಲೇ ಹೇಳಿದೆ ಯಶೋಧ ಪ್ರಜ್ಞೆಯ ಲೇಖಕಿ ಅಂತೇಳಿ. ಅವರಿಗೆ ನಮ್ಮ ಕನ್ನಡ ವಿಭಾಗದ ಪರವಾಗಿ ತವರು ಮನೆಯ ಉಡುಗೊರೆಯನ್ನು ನೀಡ್ತಾ ಇದ್ದೇವೆ. ಅದನ್ನು ದಯವಿಟ್ಟು ಅವರು ಸ್ವೀಕರಿಸುವುದರ ಮೂಲಕ ನಮ್ಮನ್ನು ಕೃತಕೃತ್ಯತೆಗೊಳಿಸಬೇಕು ಅಂತೇಳಿ ಪ್ರಾರ್ಥಿಸ್ತಾ ಇದ್ದೇವೆ. ನೀವು ಪ್ರತಿ ವರ್ಷ ನಮ್ಮ ಕಾಲೇಜಿಗೆ ಹೀಗೆ ಯಾವುದೋ ಒಂದು ಕಾರ್ಯಕ್ರಮದ ನೆಪದಲ್ಲಿ ಬರ್ತಾ ಇರಿ ಮೇಡಮ್. ಇಲ್ಲಿಯ ಕಾಡು ಮತ್ತು ಕಡಲನ್ನ ನೀವು ಕಣ್ತುಂಬಿಕೊಳ್ಳುವುದಕ್ಕೆ ಎಷ್ಟು ಕಾತುರರು ಅನ್ನುವುದನ್ನು ನಾವು ಬಲ್ಲೆವು. ಅವರು ಅವರ ವ್ಯಾನಿಟಿ ಬ್ಯಾಗನ್ನು ಎತ್ಕೊಳ್ತೇನೆ ಅಂದ್ರು ಬೇಡ ಮಗು ಅಂತ ಹೇಳ್ತಾರೆ. ಎಷ್ಟು ದೊಡ್ಡವರಿದ್ರು ಕೂಡ ಅವರ ಬಾಯಲ್ಲಿ ಆ ಮಗು ಅನ್ನುವ ಶಬ್ದವನ್ನು ಕೇಳೋದೇನೆ ಒಂದು ಸೊಗಸು. ಹಾಗಾಗಿ ಇಂತಹ ತಾಯ್ತನವನ್ನ, ಹಿರಿತನವನ್ನ ಪೊರೆತಾ ಇರತಕ್ಕಂತಹ ನರಹಳ್ಳಿ ದಂಪತಿಗಳಿಗೆ ಎಲ್ಲರ ಪರವಾಗಿ, ಕನ್ನಡ ವಿಭಾಗದ ಪರವಾಗಿ ಹಣೆ ಮಣಿತಾ ಇದ್ದೇವೆ.
ಕೊಡುವುದೇನು ಕೊಂಬುದೇನು ಒಲವು ಸ್ನೇಹ ಪ್ರೇಮ. ನಾವು ನಿಮಗೆ ಸನ್ಮಾನವನ್ನು ಕೊಟ್ಟಿದ್ದೇವೆ ಅನ್ನುವ ಅಹಂ ಖಂಡಿತವಾಗಿಯೂ ಇಲ್ಲ. ನೀವು ಇದನ್ನು ಸ್ವೀಕರಿಸಿ ನಮ್ಮನ್ನು ಕೃತಕೃತ್ಯತೆಗೊಳಿಸಿದ್ದೀರಿ. ಇಬ್ಬರಿಗೆ ಕೂಡ ಕನ್ನಡ ವಿಭಾಗದ ಪರವಾಗಿ, ಕಾಲೇಜಿನ ಪರವಾಗಿ ಹೃತ್ಪೂರ್ವಕವಾದ ಕೃತಜ್ಞತೆಗಳನ್ನು ಮತ್ತು ಧನ್ಯವಾದಗಳನ್ನು ಅರ್ಪಿಸಿ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೇವೆ.